ನಿಗಮ ಮಂಡಳಿ ಏನಾದರೂ ಫೈನಲ್ ಆಗುತ್ತೆ ಸರ್?
ಇಲ್ಲ, ವರ್ಕಿಂಗ್ ಕಮಿಟಿ ಮೀಟಿಂಗ್ ಕರೆದಿದ್ದಾರೆ. ಅವರು PCC president ಮತ್ತು CLP leader ಇಬ್ಬರು ಕೂಡ ಅವರು ವರ್ಕಿಂಗ್ ಕಮಿಟಿಯಲ್ಲಿ ಇರ್ತಾರೆ. ಹಾಗಾಗಿ ವರ್ಕಿಂಗ್ ಕಮಿಟಿಗೆ ಅವರು ಭಾಗವಹಿಸೋದಕ್ಕೆ ಹೋಗ್ತಿದ್ದಾರೆ. ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ಬರ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನು ಇದರ ಬಹುಶಃ ಇರ್ಬೋದು ಅಂತ ಕಾಣಿಸುತ್ತೆ.
ನಿಗಮ ಮಂಡಳಿ ಏನಾದರೂ ಫೈನಲ್ ಆಗುತ್ತೆ?
ಯಾಕೆಂದರೆ ನಾವು ಎಲ್ಲ ಶಾಸಕರು ಕೂಡ ಒತ್ತಡ ಹಾಕ್ತಾ ಇದ್ದಾರೆ, ಬೇಗ ನಿಗಮ ಮಂಡಳಿ ಬೇಗ ಮಾಡಿ ಅಂತೇಳಿ. ಮೊನ್ನೆ ಸದನದಲ್ಲಿ ಕೂಡ ನಮ್ಮ ಅಧಿವೇಶನದಲ್ಲಿ ಆಗುವಂಥ ಸಂದರ್ಭದಲ್ಲಿ ಕೂಡ CLPನಲ್ಲಿ ಕೂಡ ಕೇಳಿದ್ದಾರೆ. ಹಾಗಾಗಿ ಬೇಗ ಮಾಡ್ಬೋದು ಅಂತ ಕಾಣಿಸುತ್ತೆ.
ಸರ್, ಕಾರ್ಯಕರ್ತರು ಕೂಡ ಕೇಳ್ತಾ ಇದ್ದಾರೆ, ಆದರೆ ಶಾಸಕರಿಗೆ ಮೊದಲ ಆದ್ಯತೆನಾ ಸರ್?
ನಾವು ಮೊದಲು ಶಾಸಕರಿಗೆ ಮಾಡಿ ಆಮೇಲೆ ಕಾರ್ಯಕರ್ತರಿಗೆ ಮಾಡೋದು ಅಂತ ಏನೋ ತೀರ್ಮಾನ ಮಾಡ್ದಂಗಿದೆ. ಬೇಗ ಮಾಡ್ತಾರೆ.
ಸರ್, ಹಾಗೆ ಎತ್ತಿನ ಹೊಳೆ ಪ್ರಾಜೆಕ್ಟು ಶುರುವಾಗಿ ತುಂಬ ವರ್ಷಗಳಾಯಿತು, ಈಗ ಯಾವ ಹಂತದಲ್ಲಿದೆ? ಸಾಕಷ್ಟು ಹಣ ವ್ಯಯ ಆಗ್ತಾ ಇದೆ
ನೋಡಿ, ಅದು ಶುರುವಿನಲ್ಲಿ 13,500 ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದು. ಅದು ವರ್ಷ ವರ್ಷ ಹೆಚ್ಚಾಗ್ತಾ ಹೋಗಿ ಈಗ 21, 22 ಸಾವಿರ ಕೋಟಿ ಆಗಿದೆ. ಕಳೆದ 4 ವರ್ಷದಲ್ಲಿ BJP ಸರ್ಕಾರದವರು ಹಣ ಕೊಡಲೇ ಇಲ್ಲ. ಆ ಕಾರಣಕ್ಕಾಗಿ ಕೆಲಸನೂ ಸ್ಥಗಿತ ಆಯಿತು. ಈಗ ನಮ್ಮ ಸರ್ಕಾರದಲ್ಲಿ ಹಣ ಕೊಟ್ಕೊಂಡು ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, ನಾವು 2 ವರ್ಷದಲ್ಲಿ ಎತ್ತಿನಹೊಳೆ ಯೋಜನೆಯನ್ನು ಸಂಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದೇವೆ. ಅದರ ಪ್ರಕಾರ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಆ ಕೆಲಸ ಬೇಗ ಮುಗಿಸಿ ತುಮಕೂರಿಗೆ, ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಕುಡಿಯುವ ನೀರಿನ ಯೋಜನೆ ಅದು. ಹಾಗಾಗಿ ಅದನ್ನು ಮಾಡೋದಕ್ಕೆ ಸ್ವಲ್ಪ ಸ್ಪೀಡಪ್ ಮಾಡೋದಕ್ಕೆ ನಾವು ಎಲ್ಲ ಕ್ರಮ ತಗೊಳ್ತೀವಿ.
ಸರ್. ಪ್ರಮುಖವಾಗಿ ಅಂದರೆ ಆ ವಾಟರ್ ಸ್ಟೋರೇಜ್ ಮಾಡೋದನ್ನು ಕೊರಟಗೆರೆ ಭಾಗದಲ್ಲೇ ಮಾಡಬೇಕಾಗಿತ್ತು, ಆದರೆ ಅದಕ್ಕೆ ಹೆಚ್ಚಿನ ಕಾಂಪೋಸಿಷನನ್ನು ಪರಮೇಶ್ವರ್ ಅವರು ಕೇಳಿದ್ರು ಅಂತಕ್ಕಂಥದ್ದು BJP ಅವರ ಒಂದು ವಿಚಾರ ಸರ್.
ಹಾಗೇನಿಲ್ಲ, ಕೇಳಿದ ನಿಜ. ಯಾಕೆಂದರೆ ದೊಡ್ಡಬಳ್ಳಾಪುರದಲ್ಲಿ ಬಫರ್ ಡ್ಯಾಮ್ ಕಟ್ಟುವಾಗ ಅರ್ಧ ಭಾಗ ದೊಡ್ಡಬಳ್ಳಾಪುರ ತಾಲೂಕಿಗೆ ಬರ್ತಾಯಿತ್ತು, ಇನ್ನು ಅರ್ಧ ಭಾಗ ಕೊರಟಗೆರೆ ತಾಲೂಕಿಗೆ ಬರೋದು. ದೊಡ್ಡಬಳ್ಳಾಪುರಕ್ಕೆ 32 ಲಕ್ಷನೋ ಏನೋ ಅವರು ಫಿಕ್ಸ್ ಮಾಡಿದರು. ನಮ್ಮ ಭಾಗದಲ್ಲಿ 8 ಲಕ್ಷ, 12 ಲಕ್ಷ ಆ ರೀತಿ ಫಿಕ್ಸ್ ಮಾಡಿದರು. ಅದಕ್ಕೆ ನೀವು ಕೆರೆ ಒಂದೇ ಇದೆ, ವಾಟರ್ ಬಾಡಿ ವಾಟರ್ ಸ್ಟೋರೇಜು ಒಂದೇ ಇದೆ. ಅರ್ಧ ಕೆರೆಗೆ ಒಂದು ರೇಟು, ಅರ್ಧ ಕೆರೆಗೆ ಒಂದು ರೇಟು ಮಾಡೋದು ಬೇಡ, ಎರಡಕ್ಕೂ ಕೊಡಿ, ಕುಡಿಯೋ ನೀರಿನ ಪ್ರಾಜೆಕ್ಟ್ ಇದು ಅಂಥೇಳಿ ನಾವು ಒತ್ತಾಯ ಮಾಡಿದೆವು. ಅದರ ಜೊತೆಗೆ ಆ ರೈತರೇನಿದ್ದಾರೆ, ಬೈರ್ಗೊಂಡ್ಲು ಅಂತೇಳಿ ಗ್ರಾಮ, ಆ ರೈತರು ನಮ್ಮೂರಲ್ಲಿ ಮಾಡಬೇಡಿ, ನಮ್ಮ ಜಮೀನೆಲ್ಲ ಹೊರಟೋಗ್ತವೆ, ದಯಮಾಡಿ ನಮ್ಗೆ 2,500 ಎಕರೆ ಕಳ್ಕೊಬೇಕಾಗುತ್ತೆ, ಅದರಿಂದ ಬೇಡ ಅಂತೇಳಿ ಅವರು, ನಾನು ಒಂದು 2-3 ಸಾರಿ ಪ್ರಯತ್ನ ಮಾಡಿದೆ, ರೈತರು ಅಲ್ಲೇ ಹೋಗಿ ಊರಿನಲ್ಲಿ ಕೂತ್ಕೊಂಡು ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ, ಅವ್ರು ಒಪ್ಪಲಿಲ್ಲ. ಆ ಕಾರಣಕ್ಕೆ ಅದನ್ನು ಈಗ ಶಿಫ್ಟ್ ಮಾಡಿ 2 ಕಡೆ ಮಾಡೋ ಥರ ಏನೋ ದೊಡ್ಡಬಳ್ಳಾಪುರದ ಕಡೆ ಮಾಡಿದ್ದಾರೆ.
ಯೋಜನೆ ಪೂರ್ಣ ಆಗುತ್ತೆ.